ಹಲೋ ಸ್ನೇಹಿತರೆ, ಎಲ್ಲರಿಗೆ ಸ್ವಾಗತ. ಕಡಿಮೆ ಎಣ್ಣೆದಿಂದ ಮಾಡುವ ಸ್ನ್ಯಾಕ್ಸ್ನ ಹೇಳ್ಕೊಡ್ತೀನಿ ನಾನು. ತುಂಬ ಈಸಿಯಾಗಿ ಕಡಿಮೆ ಎಣ್ಣೆಯಿಂದ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಹೆಂಗೆ ಮಾಡೋದು ಅಂತಲೂ ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಎಲ್ಲರಿಗೂ ಈ ವಿಡಿಯೋ ನೋಡ್ತಾ ಇರೋರಿಗೆ ಧನ್ಯವಾದಗಳು. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಕಡಿಮೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಡಿಮೆ ಎಣ್ಣೆ ಅಂದರೆ ಮಿನಿಮಮ್ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೋಬೇಕು. ಆಯಿಲಿ ಫುಡ್ಡೆಲ್ಲ ಹೆಲ್ತಿಗೆ ಒಳ್ಳೆಯದಲ್ಲ. ಸೊ ಅದ್ರ ಸಲುವಾಗಿ ಕಡಿಮೆ ಎಣ್ಣೆದಿಂದ ಯಾವ್ಯಾವ ರೆಸಿಪಿ ಕೂಡ ಮಾಡ್ಬೋದು ಅಂತ ನನ್ನ ಯೂಟ್ಯೂಬ್ ಚಾನಲಲ್ಲಿ ಗೊತ್ತಾಗುತ್ತೆ, ನೀವು ಅದನ್ನು ಸಂಪರ್ಕಿಸಬಹುದು. ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಕರಿಬೇವು ಇದ್ದರೂ ಕರಿಬೇವು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ನಮಗೆ ಯಾವ ಟೇಸ್ಟ್ ಬೇಕೋ ಆ ಟೇಸ್ಟಷ್ಟು ಉಪ್ಪು ಹಾಕ್ಕೊಳ್ಬೇಕು. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪೌಡರ್ ಹಾಕ್ಕೊಂಡಿದ್ದೀನಿ ನಾನಿವಾಗ. ಸ್ವಲ್ಪ ಧನಿಯಾ ಪೌಡರ್, ನಾನು ಆಲ್ರೆಡಿ ಮುಂಚೆನೇ ಧನಿಯಾ ಪೌಡರ್, ಜೀರಿಗೆ ಪೌಡರು, ಗರಂ ಮಸಾಲನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇವಾಗ ಅರಿಶಿನ ಪುಡಿ. ನಿಮಗೆ ಬೇಕು ಅಂದರೆ ನಾನು ಗರಂ ಮಸಾಲ ಹೆಂಗೆ ಮಾಡಿದ್ದೀನಿ ಅಂತ ನಾನು ಯೂಟ್ಯೂಬ್ ಚಾನಲಲ್ಲಿದೆ, ನೀವು ಚೆಕ್ ಮಾಡಿ ಕೂಡ ನೋಡ್ಬೋದು. ಜೀರಿಗೆ ಪೌಡ್ರ್, ಧನಿಯಾ ಪೌಡರ್ ಅಂತೂ ಧನಿಯಾನ ಮಿಕ್ಸಿಗೆ ಹಾಕೋದು ಮತ್ತು ಜೀರಿಗೆನ ಮಿಕ್ಸಿಗೆ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಸೊ ಇವಾಗ ಸ್ವಲ್ಪ ಕೆಂಪು ಖಾರ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಬೇಡಿ. ಸ್ವಲ್ಪ ಜನ ಹಸಿಮೆಣಸನ್ನು ಹಾಕೋತಾರೆ, ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಮಾರ್ನಿಂಗ್ ತುಂಬ ಚೆನ್ನಾಗಿರೋ ರೆಸಿಪಿನ ಹೇಳ್ಕೊಡ್ತೀನಿ. ಡೈಲಿ ಉಪ್ಪಿಟ್ಟು ಅವಲಕ್ಕಿ ಮಾಡಿ ಮಾಡಿ ಬೇಸರ ಆಗಿದ್ದರೆ ಇದೊಂದು ಸಾರಿ ಟ್ರೈ ಮಾಡಿ ನೋಡಿ. ಮಕ್ಕಳು ಟಿಫನ್ ಬಾಕ್ಸಿಗೆ ಲೇಟಾಗಿರುತ್ತೆ, ಪಲ್ಯ ಮಾಡೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ಇದನ್ನು ನೀವು ಟ್ರಿಕ್ನ ಯೂಸ್ ಮಾಡಿ ನೋಡಿದರೆ ತುಂಬ ಒಳ್ಳೆಯದು. ಗ್ಯಾಸ್ನ ಆಫ್ ಮಾಡಿಬಿಟ್ಟು ಒಂದು 5 ನಿಮಿಷ ತಣ್ಣಗಾಗೋ ತನಕ ಬಿಟ್ಟಾದ ಕೂಡಲೇ 2 ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಳ್ಬೇಕು. ಸ್ವಲ್ಪ ಕಡಲೆ ಹಿಟ್ಟು, ಅಂದರೆ 1 ಕಪ್ಪಷ್ಟು ಕಡಲೆ ಹಿಟ್ಟು. ಆಮೇಲೆ ನಾನು ಇಲ್ಲಿ ಕ್ಯಾರೆಟು, ಸೌತೆಕಾಯಿ, ಆಮೇಲೆ ಆಲೂಗಡ್ಡೆ ತೊಗೊಂಡಿದ್ದೀನಿ. ಮಕ್ಕಳು ತರಕಾರಿ ಸಪ್ರೇಟಾಗಿ ತಿನ್ನೋಕೆ ಒಲ್ಲ ಅಂದರೆ ನೀವು ಈ ಚಪಾತಿಯಲ್ಲಿ ಕೂಡ ಮಾಡಿ ಹಾಕ್ಬೋದು. ತುಂಬ ಚೆನ್ನಾಗಿ ಅವರು ತಿಂತಾರೆ, ಅಂದರೆ ಎಲ್ಲ ತರಕಾರಿಗಳು ತಿಂತಾರೆ. ಮಕ್ಕಳು ಎಲ್ಲ ತರಕಾರಿ ತಿನ್ನೋದ್ರಿಂದ ಶಾರ್ಪ್ ಆಗ್ತಾರೆ, ಆಮೇಲೆ ಅವ್ರ ಹೆಲ್ತಿಗೆ ಕೂಡ ಒಳ್ಳೆಯದು. ಕ್ಯಾರೆಟ್ ಕಣ್ಣಿಗೆ ತುಂಬ ಒಳ್ಳೆಯದು. ಸೊ ಅದ್ರ ಸಲುವಾಗಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಚೆನ್ನಾಗಿ. ನಿಮ್ಮ ಹತ್ರ ಈ ತರಕಾರಿ ಇದ್ದಿದ್ದಿಲ್ಲ ಮನೆಯಲ್ಲಿ ಅಂದರೆ ತರಕಾರಿನ ಸ್ಕಿಪ್ ಮಾಡಿ ಕೂಡ ಅಡುಗೆನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು, ತುಂಬ ಅಲ್ಲ, ತುಂಬ ನೀರು ಹಾಕ್ಕೊಂಡ್ರೆ ಗಟ್ಟಿಯಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ಈರುಳ್ಳಿ ಬಜ್ಜಿಗೆ ಹಾಕ್ತೀವಲ್ಲ ಆ ಥರ ಕೂಡ ನೀರು ಹಾಕಬೇಕು. ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ನಾದ್ಕೋತೀವಲ್ಲ ಗೋಧಿ ಹಿಟ್ಟು, ಅದೇ ಥರ ಚೆನ್ನಾಗಿ ನಾದ್ಕೋಬೇಕು. ನಿಮಗೆ ನೀರು ಎಷ್ಟು ಅಗತ್ಯ ಅನ್ನಿಸ್ತದೋ ಅಷ್ಟು ಯೂಸ್ ಮಾಡಬೇಕು, ಏನು ತೊಂದರೆ ಇಲ್ಲ.
ತುಂಬ ಜಾಸ್ತಿ ನೀರು ಹಾಕ್ಕೊಂಡ್ರೆ ಹಿಟ್ಟು ಅಳಸಾಗ್ಬಿಡುತ್ತೆ. ಸೊ ಆಮೇಲೆ ಅವು ಚಪಾತಿ ಆಗಲ್ಲ. ಇವಾಗ ನೋಡಿ, ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಒಂದು 5 ನಿಮಿಷ ಬಿಡೋಣ. ಒಂದು 5 ನಿಮಿಷ ಒಂದು ಪ್ಲೇಟ್ ಮುಚ್ಚಿ ಬಿಟ್ಟಿದ್ದೀನಿ ನಾನು. ಒಂದು 5 ನಿಮಿಷ ಆದ ಕೂಡಲೇ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಸೊ ಇವಾಗ ಒಂದು ಸಣ್ಣ ಉಳ್ಳೆನ ತಗೊಳ್ಳೋಣ. ಇಲ್ಲಾಂದರೆ ಸ್ವಲ್ಪ ಮೊದಲು ಸ್ವಲ್ಪ ಕೈಗೆ ಹಿಟ್ಟು ಅಥವಾ ಎಣ್ಣೆ ಯಾವ್ದು ಬೇಕಾದರೂ ನೀವು ಹಚ್ಕೊಂಡು, ನಾನು ಸ್ವಲ್ಪ ಮೊದಲು ಹಿಟ್ಟು ಹಚ್ಕೊಂಡಿನಿ, ಆಮೇಲೆ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಮೆತ್ಕೊಂಡಿದ್ದೀನಿ ನೋಡಿ. ಇದನ್ನು ಎಣ್ಣೆಯಲ್ಲಿ ಕರಿಯೋದಿಲ್ಲ, ಏನಿಲ್ಲ, ಬೇರೆ ಬೇಯಿಸ್ಬೋದು. ಕಡಿಮೆ ಎಣ್ಣೆಯಲ್ಲಿ ಕೂಡ ಬೇಗ ಅಡುಗೆ ಬ್ರೇಕ್ಫಾಸ್ಟ್ ಮಾಡಿಕೊಡ್ಬೋದು ಮಕ್ಕಳಿಗೆ. ನೋಡಿ, ಸಣ್ಣ ಸಣ್ಣದಾಗಿ ನಾವು ಚಪಾತಿಗೆ ಉಳ್ಳಿ ಮಾಡ್ಕೋತೀವಲ್ಲ, ಆ ಥರ ನಾನು ಉಳ್ಳಿ ಮಾಡ್ಕೊಂಡಿದ್ದೀನಿ. ಒಂದು 6ರಿಂದ 7 ಉಳ್ಳಿ ಆಗಿದೆ ನಂದು. ಇವಾಗ ನಾನು ಗ್ಯಾಸ್ ಮೇಲೆ ತವೆ ಇಟ್ಟಿದ್ದೀನಿ. ನೀವು ಚಪಾತಿ ಮತ್ತು ರೋಟಿ ಅದ್ರ ಮೇಲೆ ಮಾಡ್ತೀರಲ್ಲ, ಅದನ್ನು ಇಟ್ಕೊಂಡು ನಾನಿಲ್ಲಿ ದೋಸೆ ತವೆ ಇಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಇದನ್ನು ಇಟ್ಕೋಬೋದು, ಇಲ್ಲ ನೀವು ಚಪಾತಿ ತವೆ ಇರುತ್ತಲ್ಲ ಅದನ್ನು ಕೂಡ ಇಟ್ಕೋಬೋದು. ನೋಡಿ, ಇವಾಗ ಸ್ವಲ್ಪ ಹಿಟ್ಟು ಹಚ್ಚಬೇಕು. ನೋಡಿ, ಹಿಟ್ಟನ್ನು ಇವಾಗ ನಾನು ಎತ್ಕೊಂಡಿದ್ದೀನಿ. ಬೆಳ್ಳುಳ್ಳಿಯಿಂದ ತಿತ್ತಾ ಇರಬೇಕು. ಆಮೇಲೆ ಮಕ್ಕಳಿಗೆ ತುಂಬ ಇಷ್ಟ ಆಗಲಿ ಅಂತ ಡೋರಾ ಚಪಾತಿ ಮತ್ತು ಸ್ಯಾಂಡ್ವಿಚ್ ಶೇಪಲ್ಲಿ ನಿಮ್ಮ ಮಕ್ಕಳು ಸ್ಯಾಂಡ್ವಿಚ್ ಬೇಕು ಅಂತಿರ್ತಾರೆ. ಸೊ ಅರ್ಜೆಂಟಾಗಿ ನಿಮಗೆ ಮಾಡ್ಕೊಳಕ್ಕಾಗಲ್ಲ. ಸೊ ಈ ಟ್ರಿಕ್ನ ಕೂಡ ಯೂಸ್ ಮಾಡ್ಕೋಬೋದು. ಸ್ಯಾಂಡ್ವಿಚ್ ಬ್ರೇಕ್ಫಾಸ್ಟ್ ಅಂತ ಮಕ್ಕಳು ತುಂಬ ಖುಷಿ ಪಡ್ತಾರೆ. ಸೊ ಮಕ್ಕಳ ಸಲುವಾಗಿ ನಾನು ಈ ಥರ ಮಾಡಿ ತೋರಿಸಿದ್ದೀನಿ. ನೀವು ದೊಡ್ಡವ್ರಿಗೆ ಮಾಡೋದಿತ್ತಂದರೆ ಇದೆ ಈ ನಾನು ರೌಂಡ್ ಮಾಡಿದ್ದೀನಲ್ಲ, ಅದೇ ಥರ ಬೇಯಿಸಿ ಕೊಡ್ಬೋದು. ಟ್ರಯಾಂಗಲ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಹಿಟ್ಟು ವೇಸ್ಟ್ ಮಾಡೋ ಹೋಗಿಲ್ಲ, ಮತ್ತು ನೆಕ್ಸ್ಟ್ ಚಪಾತಿಗೆ ಯೂಸ್ ಮಾಡ್ಕೋಬೋದು. ಟ್ರಯಾಂಗಲ್ ಶೇಪ್ ಫಸ್ಟ್ ಒಂದು ಕರೆಕ್ಟಾಗಿದೆ. ನಾನು ಇದೇ ಥರ ಒಂದು 3 ಮಾಡ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಬಾರ್ಬಿ ಡಾಲ್ ಅಥವಾ ಡೋರಾಮ್ಯಾನ್ದು ಮಕ್ಕಳಿಗೆ ಇಷ್ಟ ಆಗಲಿ, ಚೆನ್ನಾಗಿ ತಿಂತಾವೆ ಅಂತ ಚಿಂಟು ಟಿವಿ ನೋಡ್ತಾ ಆಮೇಲೆ ಫೋನ್ ನೋಡ್ತಾ ತಿಂತಾರೆ ಅಂತ ಅದನ್ನು ಕೂಡ ಮಾಡಿ ತೋರಿಸಿದ್ದೀನಿ ನಾನು. ನೋಡಿ, ಇವಾಗ ಇವನ್ನ ಬೇಯಿಸ್ಬೇಕು, ತವೆ ಮೇಲೆ ಹಾಕಬೇಕು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಚ್ಚಬೇಕು. ನೀವು ಸ್ಪೂನಿಂದ ಹಚ್ಚಿದ್ರು ಒಂದು 2-3 ಡ್ರಾಪ್ಸ್ ಅಷ್ಟೇ. ನೀವು ಸ್ಪೂನಿಂದ ಹಚ್ತಿದ್ರು ಹಚ್ಬೋದು, ಇಲ್ಲಾಂದರೆ ಬ್ರಷ್ ಸಿಗುತ್ತೆ ಎಣ್ಣೆ ಹಚ್ಚೋಕ್ಕೆ ಅಂತಲೇ. ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು.
ನಾನು ಎಟ್ ಎ ಟೈಮ್ ಒಂದೇ ಇದರಲ್ಲಿ ಮೂರು ಹಾಕಿದ್ದೀನಿ. ಸೊ ನೀವು ಒಂದೊಂದೇ ಮಾಡ್ಕೋತಿದ್ರೆ ಒಂದೊಂದು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಆಲ್ಮೋಸ್ಟ್ ಆಲ್ ಇನ್ನು ಬೆಂದಿದೆ. ಈಗ ನೋಡಿ, ಕರೆಕ್ಟಾಗಿ ಆಗಿದೆ. ಸೊ ಸ್ವಲ್ಪ ಕಪ್ ಕಪ್ ಚುಕ್ಕೆ ಬರೋ ತನಕ ಬಿಡಬೇಕು. ಒಂಥರ ವೆಜಿಟೇರಿಯನ್ ಸ್ಯಾಂಡ್ವಿಚ್ ಅಂತಲೂ ಹೇಳ್ಬೋದು. ಅದೇ ಶೇಪಲ್ಲಾಗಿದೆ, ಟ್ರಯಾಂಗಲ್ ಶೇಪು. ಸೊ ಇದರಲ್ಲಿ ನಾನು ಡೋರಮಾನ್ ಹೆಂಗೆ ಮಾಡೋದಂತ ತೋರಿಸಿದ್ದೀನಿ. ಅಂದರೆ ಏನಿಲ್ಲ, ಎರಡು ಕಣ್ಣು, ಒಂದು ಜಸ್ಟ್ ಬಾಯಿ, ಸ್ಮೈಲಿ ಸಿಂಬಲ್ ಥರ. ಸೊ ಈಚೆ ಬಲ್ತು ಅಂದರೆ ಮಕ್ಕಳಿಗೆ ಇಷ್ಟ ಆಗಲಿ ಅಂತ ಅಷ್ಟೇ. ನೋಡಿ, ಸ್ವಲ್ಪ ತಿರುವು ಹಾಕಿದ್ದೀನಿ. ಚೆನ್ನಾಗಿ ಒಂದು 2-3 ಸಲ ಬೇಯಿಸಬೇಕು. ಮಕ್ಕಳಿಗೆ ಇಷ್ಟ ಆಗಲಿ ಅಂತ ಇದನ್ನು ಕೂಡ ಒಂದು ಸಾರಿ ಟ್ರೈ ಮಾಡಿ ನೋಡಿದ್ದೀನಿ ನಾನು. ನೋಡಿ, ಇವಾಗ ಇಷ್ಟೊತ್ತನ ಅದು ಬೇಯಿಸಿದ್ರಲ್ವ, ಅದೇ ಥರ ಇದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಆವಾಗಲೇ ಮಾಡಿರೋದನ್ನು ತೆಗೆದು ಹಾಕ್ಬಿಟ್ಟು ನೋಡಿ, ಇವಾಗ ಒಂದು ಸೈಡ್ ಬೆಂದಿದೆ. ಇನ್ನೊಂದು ಸೈಡು ಬೇಯ್ತಾ ಇದೆ. ಸೊ ಫೈನಲಿ ರೆಡಿಯಾಗಿದೆ ಒಂದು ಒಳ್ಳೆ ಸ್ಪೆಷಲ್ ಈವ್ನಿಂಗ್ ಸ್ನ್ಯಾಕ್ಸ್. ಸೊ ಇಷ್ಟೊತ್ತು ಒಂದು ಪೇಷನ್ಸಿಂದ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಸಾರಿ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಆಮೇಲೆ ನೀವು ಕೂಡ ಟ್ರೈ ಮಾಡಿ. 100% ಇದು ಸಕ್ಸಸ್ ಆಗುತ್ತೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಪ್ಪದೇನ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಎಲ್ಲರಿಗೆ ಹೃದಯಪೂರ್ವಕ ಧನ್ಯವಾದಗಳು.